3 ಕಲರ್ ಬಟ್ಟೆ, ಒಂದೇ ವಸ್ತು, ಇಷ್ಟಿದ್ರೆ ಸಾಕು. ನಿಮ್ಮ ಟೈಲರಿಂಗ್ ಕೆಲಸನ ನೀವು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೋದು. ನಾಳೆ ಅಮಾವಾಸ್ಯೆ ಇರೋದ್ರಿಂದ ನೀವು ಖಂಡಿತ ಬೇಕಿದ್ದರೆ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಅದರಲ್ಲೂ ಭಾನುವಾರ ಅಮಾವಾಸ್ಯೆ ಇರೋದಕ್ಕೆ ಮಾತ್ರ ನಾನು ಈ ವಿಡಿಯೋ ಹಾಕ್ತಾ ಇರೋದು. ಯಾಕೆಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡಿದರು, ನಮ್ಮದು ಕೆಲಸ ಕಸ್ಟಮರೇ ಇರೋದಿಲ್ಲ, ತುಂಬ ಡಲ್ ಇದೆ, ನನಗೆ ಡೈಲಿ ಸ್ಟಿಚಿಂಗ್ ಮಾಡೋಕ್ಕೆ ಬಟ್ಟೆನೇ ಇರೋದಿಲ್ಲ ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರು. ಅವರಿಗೆಲ್ಲರಿಗೂ ಈ ತುಂಬಾ ಒಳ್ಳೆಯ ಇದು ರೆಮಿಡಿ ಇದು. ನೋಡಿ, ಇದನ್ನು ನೀವು ಈಸಿಯಾಗಿ 3 ಕಲರ್ ಬಟ್ಟೆ ತೊಗೊಂಡ್ರೆ ಸಾಕು. ಇದು ಮಾತ್ರ ಐಟಮ್ಸ್ ಬೇಕಾಗಿರೋದು ಒಂದೇ ಒಂದು. ಇದು ಒಂದನ್ನೇ ನೀವು 3 ಥರ ಬಟ್ಟೆಯಲ್ಲಿ ಕಟ್ಟಿ ಇದನ್ನು 3 ಜಾಗದಲ್ಲಿ ಇಡೋದ್ರಿಂದ ನಿಮಗೆ ಈ ರೆಡ್ ಕಲರ್ ಬಟ್ಟೆ ಏನಿದೆ ಇದರಿಂದ ನಿಮಗೆ ತುಂಬ ಕೆಲಸ ಚೆನ್ನಾಗಿ ಕೊಡುತ್ತೆ. ಈ ರೆಡ್ ಕಲರ್ ಬಟ್ಟೆಯಿಂದ ನಿಮಗೆ ಕೆಲಸ ಚೆನ್ನಾಗಿ ಕೊಡುತ್ತೆ. ಯಾಕೆ ಅಂದರೆ ನಾನು ಭಾನುವಾರ ಅಮಾವಾಸ್ಯೆ ಬಂದಿದ್ದ ದಿನ ಮಾತ್ರ ಇದನ್ನು ಮಾಡೋದು. ಅದ್ರಗೋಸ್ಕರ ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಗೊತ್ತಾಗಲಿ ಅನ್ನೋದು ನಾನು ಪ್ರತಿಯೊಂದು ಟೈಲರಿಂಗ್ಸ್ದು ಏನು ಸಂಬಂಧಪಟ್ಟದ್ದಿದ್ರೂ ಖಂಡಿತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಹಾಗಾಗಿ ಇದನ್ನು ಕೂಡ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಮಸ್ಕಾರ ಎಲ್ರಿಗೂ. ಎಲ್ಲೂ ಸ್ಕಿಪ್ ಮಾಡಿದ್ರೆ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ನೀವು ಕೂಡ ಖಂಡಿತ ಟ್ರೈ ಮಾಡೋ ಹಾಗಿದ್ದರೆ ಮಾಡ್ಬೋದು. ನೋಡಿ, ಇದು ರೆಡ್ ಕಲರ್ ಬಟ್ಟೆ. ಇದರಿಂದ ನಮಗೇನಾಗುತ್ತೆ, ಜಾಸ್ತಿ ಬಟ್ಟೆನ ನಮಗೆ ಸ್ಟಿಚಿಂಗಿಗೆ ತುಂಬ ಕೆಲಸ ಸಿಗುತ್ತೆ. ನಮಗೆಷ್ಟು ನಾವು ಇವತ್ತು ಕೆಲಸನೇ ಇಲ್ಲಪ್ಪ ಅನ್ನೋ ರೀತಿ ಆಗೋದೇ ಇಲ್ಲ, ತುಂಬ ಕೆಲಸ ಕೊಡುತ್ತೆ ಇದು. ಇದು ವೈಟ್ ಕಲರ್ ಬಟ್ಟೆ ಏನಿದೆ ಇದರಿಂದ ಏನಾಗುತ್ತೆ, ನಮಗೆ ಯಾವುದೇ ಜಗಳ ಆಗೋದಿಲ್ಲ. ಅಯ್ಯೋ ನೀವು ಇನ್ನೂ ಹೊಲ್ದೇ ಇಲ್ಲ, ಬಟ್ಟೆ ಸರಿಯಾಗಿಲ್ಲ, ಬಟ್ಟೆ ಅದು ಆ ಥರ ಆಗಿದೆ, ಇದು ಈ ಥರ ಆಗಿದೆ, ಕಿರಿಕಿರಿ, ಸುಮ್ಮ ಸುಮ್ಮನೆ ಜಗಳಗಳು ಬರ್ತಿರೋದು, ಆ ಥರ ಎಲ್ಲ ಆಗಬಾರ್ದು ಅಂದರೆ ನಮಗೆ ಈ ವೈಟ್ ಕಲರ್ ಬಟ್ಟೆ ಅನ್ನೋದು ಬೇಕು. ಆನಂತರ ಇದು ಬ್ಲ್ಯಾಕ್. ಬ್ಲ್ಯಾಕ್ ಏನಕ್ಕೆ ಅಂದರೆ ತುಂಬ ಜನ ನೋಡಪ್ಪ ಎಷ್ಟೊಂದು ಚೆನ್ನಾಗಿ ಬಟ್ಟೆ ಹೊಲಿತಾಳೆ, ಎಷ್ಟೊಂದು ಬಟ್ಟೆ, ಎಷ್ಟು ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಒಂದು ಸಲ ಹಿಂಗೆ ಅವ್ರು ಅಂದರೆ ಸಾಕು, ಅದು ಒಂಥರ ಏನೋ ನಮಗೆ ನೆಗೆಟಿವ್ ಆಗಿಬಿಡುತ್ತೆ. ಹಾಗಾಗಿ ಇದು ಇವೆಲ್ಲ ಪೀಸ್ ಏನು ನಾವೇನು ಎಕ್ಸ್ಟ್ರಾ ತೊಗೋಬೇಕಂತೇನಿಲ್ಲ. ಇದನ್ನು ನಾವೆಲ್ಲ ಸ್ಟಿಚಿಂಗ್ ಮಾಡಿ ಕಟ್ ಮಾಡಿ ಬಿಸಾಕಿರುವಂಥ ಪೀಸಲ್ಲೇ ಒಂದಿಷ್ಟು ಚೌಕಾಗಿ ನಾವು ಇಷ್ಟೊಂದು ಬಟ್ಟೆ ತೊಗೊಂಡ್ರೆ ಸಾಕು, ಆರಾಮಾಗಿ ನಾವು ಇದನ್ನು ನಾಳೆ ಅಮಾವಾಸ್ಯೆ ಭಾನುವಾರ ಇರೋದ್ರಿಂದ, ಭಾನುವಾರ ಇಲ್ಲ ಅಂದರೆ ನಾನು ನಿಮಗೆ ನೀವು ವಿಡಿಯೋ ಮಾಡ್ತಾ ಇದ್ದಿಲ್ಲ, ಭಾನುವಾರ ಬಂದಿರೋದ್ರಿಂದ ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು 3 ಥರ ಬಟ್ಟೆ ತೊಗೊಳ್ಳಿ. ನಿಮಗೆ ಆಲ್ರೆಡಿ ಬಟ್ಟೆ ಬರ್ತಾ ಇದೆ ಅನ್ನಂಗಿದ್ರೆ ಇದು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇಲ್ಲ ನನಗೇನು ಯಾವುದೇ ಥರ ಜಗಳಗಳಿಲ್ಲ, ಚೆನ್ನಾಗಿ ನಡೀತಾ ಅನ್ನೋ ಹಾಗಿದ್ದರೂ ಕೂಡ ಇದನ್ನು ಸ್ಕಿಪ್ ಮಾಡ್ಬೋದು. ಇಲ್ಲಾಂದರೆ ನನಗೆ ಯಾವುದೇ ರೀತಿ ದೃಷ್ಟಿಯಾಗಿಲ್ಲ, ಚೆನ್ನಾಗಿದೆ ಅನ್ನೋ ಹಾಗಿದ್ದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಇದರಲ್ಲಿ ನಿಮಗೆ ಇಲ್ಲ ನನಗೆ ಕೆಲಸ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗಬೇಕು ಅನ್ನೋ ಹಾಗಿದ್ದರೆ, ಎಲ್ಲದೂ ನನಗೆ ಇರಲಿ ಕರೆಕ್ಟಾಗಿ ಅನ್ನೋ ಹಾಗಿದ್ದರೆ ಬೇಕಾದ್ರೆ ಮೂರೂ ಇದು ಮಾಡಿ. ಭಾನುವಾರ ಅಮಾವಾಸ್ಯೆ ದಿನ ಮಾತ್ರ ನಾನು ಇದು ಒಂದೇ, ನಾನು ಅಮಾವಾಸ್ಯೆ ಪೂಜೆ ಭಾನುವಾರ ಬಂದಾಗ ಮಾತ್ರ ನಾನು ಮಾಡೋದು. ಮಿಕ್ಕಿದ ಟೈಮಲ್ಲೆಲ್ಲ ಈ ಥರ ಎಲ್ಲ ಏನು ಮಾಡೋಕ್ಕೆ ಹೋಗೋದಿಲ್ಲ. ಇದನ್ನು ಒಂದು ಅಮಾವಾಸ್ಯೆ ಭಾನುವಾರ ಎಂದು ಬಂದಿರುತ್ತೋ ಅವತ್ತಿನ ದಿನ ಮಿಷನ್ನಿಗೆ ಕಟ್ಟಿ ಬಿಟ್ಬಿಟ್ರೆ ಮತ್ತೆ ನೆಕ್ಸ್ಟ್ ಯಾವಾಗ ಭಾನುವಾರ ಅಮಾವಾಸ್ಯೆ ಬರುತ್ತೆ ಅವತ್ತು ಮಾತ್ರ ಇದನ್ನು ಹಳೇದು ತೆಗೆದು ಮತ್ತೆ ಹೊಸದಾಗಿ ಕಟ್ಟಿರ್ತೀನಿ. ನೋಡಿ, ಇದು ಮೂರು ಥರ ಬಟ್ಟೆ ಇದೆ ಇದರಲ್ಲಿ. ನೋಡಿ, ಇದು ಪಟಿಕ ಅಂತಾರೆ, ಆಲಮ್ ಅಂತಾರೆ. ಇದು ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ. ಈಗೇನು ಊದ್ಕಡ್ಡಿ ಸಾಂಬ್ರಾಣಿ ಎಲ್ಲ ತೊಗೊತೀವಲ್ಲ, ಆ ಕಡೆ ಆ ಥರ ಇರೋವಂಥ ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲಾಂದರೆ ನಿಮಗೆ ಇದು ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ ಏನೋ ಗೊತ್ತಿಲ್ಲ. ಇದರಲ್ಲಿ ಆನ್ಲೈನಲ್ಲಂತೂ ಸಿಗುತ್ತೆ. ನಾನು ಆನ್ಲೈನಲ್ಲೇ ತರಿಸೋದು, ಎಲ್ಲಿ ಹೋಗಿ ಹುಡುಕಿ ಅದನ್ನೆಲ್ಲ ತರೋಕ್ಕಾಗಲ್ಲ ಅಂತ ನಾನು ಆನ್ಲೈನಲ್ಲೇ ತರಿಸಿಟ್ಕೊಂಡಿರ್ತೀನಿ. ಇದ್ರದ್ದು ಲಿಂಕ್ ಬೇಕಿದ್ದರೆ ನಾನು ಫ್ರೆಂಡ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಬೇಕಿದ್ದರೆ ನಿಮಗೂ ಬೇಕಂದರೆ ತರಿಸ್ಕೋಬೇಕು ಅನ್ನೋ ಹಾಗಿದ್ದರೆ ತರಿಸ್ಕೊಳ್ಳಿ. ನೋಡಿ, ಇದು ಒಂದೇ ಪೀಸು. ಇದು ಈ ಥರ ಸ್ವಲ್ಪ ಉದ್ದ ಇರಬೇಕು. ನಾನು ಪ್ರತಿ ಭಾನುವಾರ ಅಮಾವಾಸ್ಯೆ ದಿನ ಮಾಡುವಂಥದ್ದನ್ನು ನಿಮಗೆ ಹೇಳ್ತಾ ಇದ್ದೀನಿ. ನಾನು ಈ ಉದ್ದ ಇರೋದನ್ನು ಈ ರೀತಿಯಾಗಿ ಇಟ್ಟು ಕಟ್ತಾ ಇದ್ದೀನಿ ನಾನು. ನೋಡಿ, ಇಷ್ಟು ಇದು ಹಿಂಗೊಳಗಡೆ ಹೋಗಲಿ. ಈ ಥರ ಟೈಟಾಗಿ ಗಂಟು ಹಾಕಿದ್ರೆ ಆಯಿತು. ಮೂರನ್ನು ಇದೇ ಥರ ನೀವು ರೆಡಿ ಮಾಡಿಕೊಂಡು ಇದನ್ನು ಎಲ್ಲೆಲ್ಲಿ ಕಟ್ಟಬೇಕು ಅಂತ ನೋಡೋದಾದರೆ, ಮಿಷನ್ಗೆ ಕಟ್ಟಬೇಕು ಅಂತೇನಿಲ್ಲ, ನೀವು ಮಿಷನ್ ಅಕ್ಕಪಕ್ಕ ಕೂಡ ಕಟ್ಬೋದು. ಇದ್ರೊಳಗಡೆ ನಿಮಗೆ ಏನಾದರೂ ಇನ್ನೂ ಇದ್ರೊಳಗಡೆ ನಾವು ಹಾಕ್ಕೋಬೇಕು ಅನ್ನೋಗಿದ್ರೆ ಫ್ರೆಂಡ್ಸ್ ಹಾಕ್ಕೋಬೋದು. ನಾವು ಆ ಥರ ಎಲ್ಲ ನಾನು ಹಾಕ್ಕೊಂಡಿಲ್ಲ. ನಾನೇನಿದ್ರು ಇದಷ್ಟೇ ನಾನು ಇದು ಮಾಡೋದು. ಜಾಸ್ತಿ ಅದು ಇದು ಬೇರೆ ಎಲ್ಲ ನಿಂಬೆಹಣ್ಣು ಮೆಣಸಿನ್ಕಾಯಿ ಅಂತಾರಲ್ಲ, ಅಂಥವೆಲ್ಲ ನಮಗೆ ರೂಢಿ ಇಲ್ಲ. ನೋಡಿ, ಈ ಥರ ಇದನ್ನಷ್ಟೇ ನಾನು ಅದು ಭಾನುವಾರ ಬಂದಿರೋದ್ರಿಂದ ಮಾತ್ರ ಕಟ್ಟಿ ಇಡ್ತೀನಿ ಅದು. ಇಲ್ಲಾಂದರೆ ಮತ್ತು ನೆಕ್ಸ್ಟ್ ಯಾವಾಗ ಅಮಾವಾಸ್ಯೆ ಭಾನುವಾರ ಬರುತ್ತೋ ಅವತ್ತಿನ ದಿನ ಮಾತ್ರ ಮಿಷನಿಗೆ ಕಟ್ಟಿರ್ತೀನಿ. ಕೆಲಸ ಏನೋ ತುಂಬ ಚೆನ್ನಾಗಿ ನಡೀತಾ ಇದೆ. ಒಂದು 20 ಜನ ಟೈಲರಿಂಗ್ ಸ್ಟೂಡೆಂಟ್ಸ್ ಇದ್ದಾರೆ. ಇದರಿಂದನೇ ಅಂತಲ್ಲ, ಇದ್ರ ಜೊತೆಗೆ ನಮ್ಮ ಶ್ರಮ ಕೂಡ ಖಂಡಿತ ಇರಲೇಬೇಕು. ನೋಡಿ, ಈ ರೀತಿ ಕಟ್ಟಿ ಟೈಟಾಗಿ ಎಲ್ಲದಕ್ಕೂ ಎರಡೆರಡು ಗಂಟು ಹಾಕಿ ನಿಮ್ಮ ಮಿಷನ್ನಲ್ಲಿ ಎಲ್ಲಿ ಬೇಕಿದ್ದರೂ ಇದನ್ನು ನೀವು ಎಲ್ಲರಿಗೂ ಕಾಣಿಸೋ ರೀತಿ ಬೇಕಿದ್ದರೆ ಕಟ್ಬೋದು. ಇದೇನಿದೆ ಇದನ್ನು ಎಲ್ಲರಿಗೂ ಕಾಣಿಸೋ ರೀತಿ ಕಟ್ಬೋದು. ಇದನ್ನು ನಿಮಗೆ ಎಲ್ಲಾದ್ರೂ ಒಂದು ಮಿಷನ್ ನೀವು ಕುತ್ಕೊಳ್ಳೋ ಬಲಗಡೆ ಸೈಡಲ್ಲಿ ಬೇಕಿದ್ದರೆ ಕಟ್ಕೊಳ್ಳಿ. ನಾನು ಮಿಷನ್ ಕೆಳಗಡೆನೆ ಕಟ್ಟಿಬಿಟ್ಟಿರ್ತೀನಿ ಇದನ್ನು. ಆಮೇಲೆ ಇದನ್ನೇನಿದೆ ನಿಮ್ಮ ಡ್ರಾಯರಲ್ಲಿ ಹಾಕ್ಕೊಂಬಿಡಿ. ನೀವು ಇದನ್ನು ಆಲಮ್ ಇಷ್ಟು ದೊಡ್ಡದಿಲ್ಲ ಅಂದರೆ ಸುಮ್ಮನೆ ಚಿಕ್ಕದಾಗಿ ತೊಗೊಂಡು ಒಂದು ಇಷ್ಟೇ ಇಷ್ಟು ಇಷ್ಟೇ ಇಷ್ಟು ದಪ್ಪ ಪೀಸ್ ತೊಗೊಂಡು ಖಂಡಿತ ನೀವು ಇದನ್ನು ಡ್ರಾಯರಲ್ಲಿ ಹಾಕ್ಕೊಂಬಿಡಿ. ನಿಮ್ಮದು ಮಷಿನ್ಗೆ ಡ್ರಾ ಇರುತ್ತಲ್ಲ, ಅದರಲ್ಲಿ ಹಾಕ್ಕೊಂಬಿಡಿ. ತುಂಬಾ ನಿಮಗೆ ಬೇಕಿದ್ದರೆ ನೋಡಿ ನಿಮಗೆ ಕೆಲಸ ಹೇಗೆ ನಡೆಯುತ್ತೆ ಅಂತ.
ಖಂಡಿತ ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ನನಗೆ ಒಳ್ಳೆ ಐಡಿಯಾ ಹೇಳ್ಕೊಟ್ಟಿದ್ದೀರಾ ಸಿಸ್ಟರ್ ಅಂತ. ಇದನ್ನು ನಿಮಗೆ ಕಟ್ಟೋದಕ್ಕೆ ಏನಾದರೂ ಇದು ಬಟ್ಟೆ ಸಾಲಲಿಲ್ಲ ಅಂದರೆ ಒಂದು ಈ ಥರ ಯಾವುದಾದ್ರೂ ಒಂದು ಬಟ್ಟೆ ಈ ಥರ ಕಸಿ ತಗೊಂಡು ನೀಟಾಗಿ ಬೇಕಿದ್ದರೆ ನೀವು ಕಟ್ಕೋಬೋದು. ನೋಡಿ, ನಾನು ಇದು ಮೂರನ್ನು ಈ ಥರ ಕಟ್ಟಿ ರೆಡಿ ಮಾಡಿ ಇದನ್ನು ನಾವು ಕುತ್ಕೊತೀವಲ್ಲ ಮಷೀನಿಗೆ ಕೆಳಗಡೆ ಭಾಗದಲ್ಲಿ ವೀಲ್ ಇರುತ್ತಲ್ಲ, ಆ ಜಾಗದಲ್ಲಿ ಇದನ್ನು ಬೇಕಿದ್ದರೆ ಕಟ್ಕೋಬೋದು. ಇದನ್ನು ನೀವು ಎಲ್ಲರಿಗೂ ಕಾಣೋ ರೀತಿ ಎಲ್ಲಿ ಬೇಕಿದ್ದರೂ ಕಟ್ಬೋದು, ಅಥವಾ ಮನೆ ಹೊರಗಡೆ ಕಟ್ಬೋದು. ಇನ್ನೇನು ಮಿಷಿನ್ಗೆ ಕಟ್ಬೇಕಂತ ಏನಿಲ್ಲ, ಎಲ್ಲಿ ಬೇಕಿದ್ದರೂ ಕಟ್ಕೋಬೋದು. ಇದನ್ನು ಮಾತ್ರ ನಾನು ಯಾವಾಗೂ ನನ್ನ ಮಷೀನ್ ಡ್ರಾದಲ್ಲಿ ಹಾಕ್ಕೊಂಡಿರ್ತೀನಿ. ಇಷ್ಟು ದೊಡ್ಡ ಪೀಸ್ ಬೇಡ ನಮಗೆ, ಡ್ರಾದಲ್ಲಿ ಆಲ್ರೆಡಿ ತುಂಬ ಸಾಮಾನು ಇದ್ದಾವೆ ಅನ್ನೋ ಹಾಗಿದ್ದರೆ ಚಿಕ್ಕದಾಗಿ ಒಂದಿಷ್ಟೇ ಇಷ್ಟು ಪೀಸ್ನ ತೊಗೊಂಡು ಕೂಡ ನೀವು ಇದನ್ನು ಡ್ರಾದಲ್ಲಿ ಹಾಕ್ಕೋಬೋದು. ಫ್ರೆಂಡ್ಸ್, ನೀವು ಖಂಡಿತ ಟ್ರೈ ಮಾಡ್ತೀರಾ ಈ ರೆಮಿಡಿನ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ನಿಮ್ಮ ಅಭಿಪ್ರಾಯ ಏನಿದ್ರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದ್ರ ಜೊತೆಗೆ ಟೈಲರಿಂಗ್ಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much. Friends, black ಕಲರಲ್ಲಿ ಏನಿದೆ ನಾನು ಮಷೀನಲ್ಲಿ ಈ ರೀತಿ ದಾರ ಹಾಕೋದಿರುತ್ತಲ್ಲ ಅದಕ್ಕೆ ಕಟ್ಟಿದ್ದೀನಿ. ಆನಂತರ ರೆಡ್ ಕಲರ್ ಬಟ್ಟೆದು ಏನಿದೆ ಈ ಥರ ಮಷೀನಲ್ಲಿ ಕಟ್ಟಿರ್ತೀನಿ ನೋಡಿ. ಇನ್ನು ವೈಟ್ ಕಲರಲ್ಲಿ ಇರುವಂಥದ್ದೇನಿದೆ ನಾನು ಈ ರೀತಿ ಡ್ರಾರಲ್ಲಿ ಹಾಕ್ಕೊಂಡಿರ್ತೀನಿ ನೋಡಿ. ಇಲ್ಲಿದೆ. ಈ ರೀತಿ ಹಾಕ್ಕೋಬೋದು.